Good girl.
Hi hello friends, welcome back to my YouTube channel Suma Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ಬೆಳಗ್ಗೆ ಟಿಫನ್ಗೆ ಅಂತೇಳಿ ಬಿಸಿಬೇಳೆಭಾತ್ ಮಾಡ್ತಾಯಿದ್ದೀನಿ. ಹಸ್ಬೆಂಡ್ಗೆ ಬಿಸಿಬೇಳೆಭಾತ್ ಅಂದರೆ ತುಂಬಾ ಇಷ್ಟ. ಒಂದು 2 ಡೇಸಿಂದ ಮಾಡಿಕೊಡು ಅಂತ ಕೇಳ್ತಾಯಿದ್ರು. ನಾನೇ ಮಾಡಿರಲಿಲ್ಲ, ಸ್ಕಿಪ್ ಮಾಡ್ತಾಯಿದ್ದೆ. ಇವತ್ತು ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಒಂದು ಅರ್ಧ ಗ್ಲಾಸಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಹಾಗೆ ಒಂದು ಸಣ್ಣ ಬೌಲಲ್ಲಿ ತೊಗರಿಬೇಳೆ ತೊಗೊಂಡಿದ್ದೀನಿ. ಹಾಗೆ ಕ್ಯಾರೆಟು, ಬೀನ್ಸು, ಆಲೂಗಡ್ಡೆ, ಕ್ಯಾಪ್ಸಿಕಮ್ಮು, ಬಟಾಣಿ, ತರಕಾರಿಗಳನ್ನ ಏನೇನಿದೆ ಎಲ್ಲ ತೊಗೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಬಟಾಣಿನ ಹಾಕ್ತಾಯಿಲ್ಲ, ಅದು ತರಕಾರಿ ಜೊತೆಯೇ ಸ್ಮ್ಯಾಶ್ ಆಗಿಬಿಡುತ್ತೆ. ಹಸಿ ಬಟಾಣಿ ಅಲ್ವಾ, ಅದಕ್ಕೋಸ್ಕರ ಹಸಿ ಬಟಾಣಿನ ಒಗ್ಗರಣೆ ಮಾಡುವಾಗ ಹಾಕ್ಕೋತೀನಿ. ಇವಾಗ ಈ ತರಕಾರಿ ಮತ್ತು ತೊಗರಿಬೇಳೆ ಅಕ್ಕಿಗೆ ಒಂದು ಸ್ವಲ್ಪ ಉಪ್ಪು ಹಾಗೆ ಒಂದು ಸ್ವಲ್ಪ ಅರಶಿನ ಪುಡಿ ಹಾಕಿಬಿಟ್ಟು ಅದೆಲ್ಲ ಮುಳುಗೋವಷ್ಟು ನೀರನ್ನು ಹಾಕ್ಕೋತೀನಿ. ತರಕಾರಿ ಅಕ್ಕಿ ಬೇಳೆಲ್ಲ ಮುಳುಗಬೇಕು, ಅಷ್ಟು ನೀರನ್ನು ಹಾಕ್ಕೊಂಡ್ಬಿಟ್ರೆ ಒಂದು 3ರಿಂದ 4 ವಿಷಲ್ ತೆಗೆಸ್ಕೊಂಡ್ವಿ ಅಂತಂದಾಗ ಅಕ್ಕಿ ಅನ್ನ ತುಂಬಾ ಮೆತ್ತಗಾಗಬೇಕು, ಬೇಳೆ ಕೂಡ ಸ್ಮ್ಯಾಶ್ ಆಗಿರಬೇಕು. ಆ ರೀತಿಯಾಗಿ ಬೆಂದಿದ್ರೆ ಬಿಸಿಬೇಳೆಭಾತಿಗೆ ಕರೆಕ್ಟಾಗಿ ಕನ್ಸಿಸ್ಟೆನ್ಸಿ ಬರುತ್ತೆ. ನಾನು ಯಾವಾಗಲೂ ಇದೇ ರೀತಿಯಲ್ಲೇ ಮಾಡೋದು, ಇದೇ ಕನ್ಸಿಸ್ಟೆನ್ಸಿಯಲ್ಲೇ ಮಾಡೋದು ನಾನು. ಇಲ್ಲಿ ಏನಂತಂದರೆ ಅಕ್ಕಿ ಸ್ವಲ್ಪ ಜಾಸ್ತಿ ತೊಗೊಂಡ್ವಿ ಅಂತಂದಾಗ ಡಬಲ್ ಕ್ವಾಂಟಿಟಿ ಆಗ್ಬಿಡುತ್ತೆ. ಅದಕ್ಕೋಸ್ಕರ ನಾವಿಬ್ಬರೆಲ್ಲ ಇರೋದು, ಅದಕ್ಕೋಸ್ಕರ ಒಂದು ಸ್ವಲ್ಪ ಕಡಿಮೆನೇ ಮಾಡ್ಕೊತೀನಿ. ಗೊಂಬೆ ಒಂದು ಸ್ವಲ್ಪ ತಿಂತಾಳೆ ಅಷ್ಟೇ, ಅದಕ್ಕೋಸ್ಕರ ಒಂದು ಸ್ವಲ್ಪ ಕಡಿಮೆನೇ ಮಾಡ್ಕೊತೀನಿ. ಇಲ್ಲ ಅಂತಂದರೆ ಮಧ್ಯಾಹ್ನಕ್ಕೂ ಸೇರ್ಸಿ ಆಗ್ಬಿಡುತ್ತೆ ಅಂತೇಳ್ಬಿಟ್ಟು ಸ್ವಲ್ಪ ಕಡಿಮೆ ಕ್ವಾಂಟಿಟಿಲೇ ಮಾಡ್ಕೊತಾ ಇದ್ದೀನಿ. ವಿಷಲ್ ತೆಗೆಸ್ಕೊಂಡಾಯಿತು. ಹಾಗೆಯೇ ಇಲ್ಲಿ ಒಗ್ಗರಣೆಗೆ ಅಂತೇಳ್ಬಿಟ್ಟು ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಗೆ ಕಡಲೆಬೀಜ ಎಲ್ಲ ಹಾಕ್ಕೊಂಡು
ಉದ್ದಿನಬೇಳೆ, ಕಡಲೆಬೇಳೆ, ಸಾಸಿವೆ, ಜೀರಿಗೆ ಎಲ್ಲ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಆದರೆ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ, ಅದಕ್ಕೋಸ್ಕರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಂತರ ಇಲ್ಲಿ ನಾನು ಒಂದೆರಡು ಈರುಳ್ಳಿ ಹಾಗೆ ಒಂದೆರಡು ಟೊಮೆಟೊನ ಕೂಡ ಕಟ್ ಮಾಡಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ತಾಯಿದ್ದೀನಿ.
ಈರುಳ್ಳಿ ಟೊಮೆಟೊ ಎಲ್ಲ ಹಾಕಿಬಿಟ್ಟು ನಂತರ ನಾನು ಬಟಾಣಿ ಕೂಡ ಹಾಕ್ತಾಯಿದ್ದೀನಿ. ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಆಯಿತು ಅಂದಾಗ ಅದು ಕೂಡ ಚೆನ್ನಾಗಿ ಬೇಯುತ್ತೆ ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ದೀನಿ. ಕುಕ್ಕರಲ್ಲೇ ಬೇಯಿಸ್ಕೊಂಡಿದ್ದೆ ಅಂತಂದಾಗ ಅದು ಎಲ್ಲ ಮೆತ್ತಗಾಗ್ಬಿಡ್ತಿತ್ತು ಅನ್ನೋ ಕಾರಣಕ್ಕೋಸ್ಕರ ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ.
ಚೆನ್ನಾಗಿ ಬೆಂದಿತ್ತು ಈರುಳ್ಳಿ, ಟೊಮೆಟೊ, ಬಟಾಣಿ ಎಲ್ಲ ಚೆನ್ನಾಗಿ ಬೆಂದಿತ್ತು. ಇದಕ್ಕೆ ನಾನು ಸ್ವಲ್ಪ ಹುಣಸೆ ಹುಳಿ ಕೂಡ ಹಾಕ್ತಾಯಿದ್ದೀನಿ. ನಾನು ಯಾವಾಗಲೂ ಬಿಸಿಬೇಳೆಬಾತನ್ನ ಇದೇ ಥರನೇ ಮಾಡೋದು, ಎಲ್ಲೂ ಕೂಡ ಚೇಂಜಸ್ ಮಾಡಲ್ಲ. ಸ್ವಲ್ಪ ಟೇಸ್ಟ್ ಆಯಿತು ಅಂತಂದಾಗ ಅದೇನೋ ಒಂಥರ ಬಾತ್ ಆದಂಗೆ ಬಿಡುತ್ತೆ, ಬಿಸಿಬೇಳೆಬಾತ್ ಆಗಲ್ಲ. ಅದಕ್ಕೋಸ್ಕರ ಇದೇ ಥರನೇ ಮಾಡ್ಕೊತೀನಿ. ನಂತರ ಇಲ್ಲಿ ಪ್ರೆಷರ್ ಕೂಡ ಹೋಗಿತ್ತು, ಬೆಂದಿತ್ತು ನೀಟಾಗಿ. ಸ್ವಲ್ಪ ಇದೇ ಥರ ಕನ್ಸಿಸ್ಟೆನ್ಸಿ ಬರಬೇಕು, ನೀರು ನೀರಾಗೇ ಇರಬೇಕಿತ್ತು. ತುಂಬಾ ಗಟ್ಟಿ ಆಯಿತು ಅಂದಾಗ ಅದು ಉದುರುದ್ರಾಗಿ ಆಗಬಾರ್ದು ರೈಸು ಮತ್ತು ಬೇಳೆ ಎಲ್ಲ. ಬೇಳೆ ಚೆನ್ನಾಗಿ ಬೆಂದಿರಬೇಕು, ರೈಸ್ ಕೂಡ ಮೆತ್ತಗಾಗಿರಬೇಕು. ಆ ಥರ ಇತ್ತು ಅಂತಂದಾಗ ಚೆನ್ನಾಗಿ ಬಿಸಿಬೇಳೆಬಾತ್ ಕೂಡ ಚೆನ್ನಾಗಿ ಬರುತ್ತೆ. ಇಲ್ಲಿ ಹುಣಸೆ ಹುಳಿ ಚೆನ್ನಾಗಿ ಕುದೀತಾ ಇದೆ, ಅದೆಲ್ಲ ಹಸಿ ವಾಸನೆ ಎಲ್ಲ ಹೋಗಬೇಕು, ಆ ಥರ ಚೆನ್ನಾಗಿ ಕುದಿಬೇಕು. ನಂತರ ಇದಕ್ಕೆ ನಾನು ಬಿಸಿಬೇಳೆಬಾತ್ ಪೌಡರ್ನ ಹಾಕ್ತಾಯಿದ್ದೀನಿ. ಬಿಸಿಬೇಳೆಬಾತ್ ಪೌಡರ್ ನಾನು MTR ತೊಗೊಂಡಿದ್ದೀನಿ. MTR bisibelebath powder ತುಂಬಾ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ ಯಾವಾಗಲೂ ನಾನು ಅದನ್ನೇ ಯೂಸ್ ಮಾಡೋದು. ಬಿಸಿಬೇಳೆಬಾತ್ ಪೌಡರ್ನ ಹಾಕಿ ಆದಮೇಲೆ ಚೆನ್ನಾಗಿ ಮಿಕ್ಸ್ ಕೊಟ್ಬಿಟ್ಟು ನಂತರ ಇದಕ್ಕೆ ಬೆಂದಿರುವಂತಹ ಬೇಳೆ, ಅನ್ನ, ತರಕಾರಿ ಎಲ್ಲ ಹಾಕ್ತಾಯಿದ್ದೀನಿ. ಬೆಂದಿರುವಂಥ ತರಕಾರಿ, ಬೇಳೆ, ಅನ್ನ ಎಲ್ಲ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಉಪ್ಪನ್ನು ನಾನು ಬೇಯುವಾಗಲೂ ಕೂಡ ಹಾಕಿದ್ದೆ, ನೋಡ್ಕೊಂಡ್ಬಿಟ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಇಲ್ಲ ಅಂತಂದರೆ ಹೆಚ್ಚಾಗಿಬಿಟ್ರೆ ತಿನ್ನೋಕ್ಕಾಗಲ್ಲ, ಅದಕ್ಕೋಸ್ಕರ ಉಪ್ಪನ್ನ ನೋಡ್ಕೊಂಡ್ಬಿಟ್ಟು ಹಾಕ್ತಾಯಿದ್ದೀನಿ. ಫೈನಲ್ಲಾಗಿ ಬಿಸಿಬೇಳೆಬಾತ್ ರೆಡಿ ಆಯಿತು. ನಾನು ಯಾವಾಗಲೂ ಕೂಡ ಇದೇ ರೀತಿಯಾಗಿ ಮಾಡೋದು, ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತೇಳಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ, ದೊಡ್ಡವರು ಕೂಡ ಇಷ್ಟಪಟ್ಟು ತಿಂತಾರೆ. ಬೆಳಗ್ಗೆನೇ ಈ ಟಿಫನ್ ಸಿಕ್ತು ಅಂತಂದಾಗ ಹೊಟ್ಟೆನೂ ಫುಲ್ ಆಗುತ್ತೆ, ಆ ಥರ ತಿಂತಾರೆ.
ನಾನು ಯಾವಾಗಲೂ ಕೂಡ ಇದೇ ಥರನೇ ಮಾಡೋದು, ಸ್ವಲ್ಪನೂ ಚೇಂಜಸ್ ಮಾಡಲ್ಲ. ನೀವು ಯಾವ ಥರ ಟ್ರೈ ಮಾಡ್ತೀರ ಅಂತೇಳಿ ನನಗೆ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಬಿಸಿಬೇಳೆಬಾತ್ ಜೊತೆಗೆ ಕಾಂಬಿನೇಷನ್ ಆಗಿ ಬೂಂದಿ ಕಾಳನ್ನ ತೊಗೊಂಡಿದ್ದೀನಿ. ತುಂಬಾ ಟೇಸ್ಟಿಯಾಗಿತ್ತು ಅದ್ರ ಜೊತೆ ಬೂಂದಿ ಕಾಳು ಜೊತೆ. ಕೆಲವರು ಸೇವ್ ಕೂಡ ತೊಗೊತಾರೆ, ನಾನು ಇಲ್ಲಿ ಬೂಂದಿ ಕಾಳು ತೊಗೊಂಡಿದ್ದೀನಿ. ತುಂಬಾ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಾಗಿತ್ತು. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ಹೇಗೆ ಬಂತು ಅಂತೇಳಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸ್ನಾನ ಎಲ್ಲ ಮಾಡ್ಕೊಂಡು ಪೂಜೆ ಮಾಡಿ ಟಿಫನ್ ಕೂಡ ಮಾಡಿ ಆಯಿತು. ಜೊತೆಗೆ ಗೊಂಬೆ ಕೂಡ ಸ್ನಾನ ಮಾಡಿಸಿದ್ದೆ. ಅವಳು ಈ ಥರ ಟಬ್ಬಲ್ಲಾಗಿ ಇಷ್ಟಪಡ್ತಾಳೆ. ಇವಾಗ ಸಮ್ಮರಿಂದ ಊರಿಗೆ ಹೋದಾಗ ನಮ್ಮಮ್ಮ ಬಕೆಟಲ್ಲಿ ಆಡಿಸಿ ಆಡಿಸಿ ರೂಢಿ ಮಾಡಿಬಿಟ್ಟು ಈ ಥರ ನೀರು ಕಂಡ್ರೆ ಸಾಕು ಬಕೆಟ್ ಒಳಗೆ ಇಳಿದ್ಬಿಡ್ತಾಳೆ. ಅದಕ್ಕೋಸ್ಕರ ಈ ಥರ ಟಬ್ಬಲ್ಲಿ ಆಟ ಆಡ್ಸೋಕೆ ಬಿಟ್ಟಿದ್ದೀನಿ.
ಮಧ್ಯಾಹ್ನದಿಂದ ಸಖತ್ ಮೋಡಾಗಿತ್ತು. ಮಳೆಯಲ್ಲಿ ಬರಬೇಕು, ಮಾರ್ಚ್ ತಿಂಗಳಲ್ವ ಅಂಥೇಳಿ ಅಂದ್ಕೊಂಡಿದ್ದೆ. ಸಖತ್ ಮಳೆ ಬಂತು, ಒಂದು 2 ಅವರ್ಸ್ ಮಳೆ ಬಂದಿದ್ದು. ಇದೊಂಥರ ಸಮ್ಮರ್ ಸೀಸನ್ ಹೋಗ್ಬಿಟ್ಟು ರೈನಿ ಸೀಸನ್ ಆಗಿಬಿಟ್ಟಿದೆ ಇವಾಗ. ಲಾಸ್ಟ್ ಇಯರ್ ಕಂಪೇರ್ ಮಾಡ್ಕೊಂಡ್ವಿ ಅಂತಂದಾಗ ಈ ಥರ ಮಾರ್ಚ್ ತಿಂಗಳಲ್ಲಿ ಆಚೆನೇ ಬರೋಕ್ಕಾಗ್ತಿಲ್ಲ, ಅಷ್ಟು ಬಿಸಿಲು, ಅಷ್ಟು ಧಗೆ ಇತ್ತು. ಇವಾಗಂತೂ ಒಂದು ವೀಕಿಂದ ತಂಪಾಗಿ ಗಾಳಿ ಬರುತ್ತೆ, ಹಾಗೆ ಕೂಲಾಗಿರುತ್ತೆ. ಇವಾಗ ಮಳೆಗಾಲನೋ ಅಥವಾ ಬೇಸಿಗೆಗಾಲ ಅಂತ ಕನ್ಫ್ಯೂಷನ್ ಕೂಡ ಸ್ಟಾರ್ಟ್ ಆಗಿಬಿಟ್ಟಿದೆ ನಮಗೆ. ಹಾಗೆ ಮಧ್ಯಾಹ್ನ ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಗೊಂಬೆ ಕೂಡ ಆಟ ಆಡ್ತಾಯಿದ್ಲು.
ಗೊಂಬೆ. ಏಯ್ ಬಿದ್ರದು ಒಡ್ದೋದ್ರೆ ಒಳಗೆ ಬಾ, ಒಳಗೆ ಬಾ.
ನನ್ನ ಮಗಳಿಗೆ ಯಾರೇನು ಆಟ ಆಡ್ತಿರ್ತಾರಲ್ಲ ಅದೇ ಟಾಯ್ ಬೇಕಾಗಿರುತ್ತೆ. ಅವ್ರ ಕೈಯಲ್ಲೇ ಕಿತ್ಕೊಂಡು ಹೋಗ್ಬಿಡ್ತಾಳೆ. ಅದಕ್ಕೋಸ್ಕರ ನಾನು ಈ ಥರ ವಾಟ್ರ್ ಗನ್ನು, ಈ ಥರ ಸಣ್ಣ ಸಣ್ಣದು ಆಟ ಆಡೋದೆಲ್ಲ, ನೀರಲ್ಲಿ ಆಟ ಆಡೋದೆಲ್ಲ ಊರಲ್ಲಿ ಇಟ್ಟು ಬಂದ್ಬಿಡ್ತೀನಿ. ಇಲ್ಲಿ ಆಟ ಆಡೋಕ್ಕೆ ಸರಿಯಾಗಲ್ಲ, ಮತ್ತು ಎಲ್ಲರ ಮೇಲೆ ನೀರು ಹಾಕ್ಬಿಡ್ತಾಳೆ ಅಂತೇಳ್ಬಿಟ್ಟು ಆ ವಾಟ್ರ್ ಗನ್ನ ಊರಲ್ಲಿ ಇಟ್ಕೊಂಡಿದ್ದೆ. ಆಟ ಮಾಡ್ತಾಯಿದ್ಲು ಬೇಕು ಅಂತೇಳ್ಬಿಟ್ಟು ಮತ್ತೆ ಊರಿಗೆ ಫೋನ್ ಮಾಡಿಬಿಟ್ಟು ಅಪ್ಪಾಜಿ ಹತ್ರ ತರಿಸ್ಕೊಂಡಿದ್ದೀನಿ ಇದನ್ನ. ಇವಾಗ ಯಾಕಾದ್ರು ತರಿಸಿದೆ ಅಂತ ಅನ್ನಿಸ್ತೈತಿ. ಎಲ್ಲರ ಮೇಲೆ ನೀರು ಹಾಕೋದು, ಎಲ್ಲರೂ ಎಲ್ಲಿ ನೋಡ್ರು ಒದ್ದೆ ಒದ್ದೆ ಮಾಡಿರ್ತಾಳೆ. ತೆಗೆದು ಮೇಲಿಟ್ಟೆ ಅಂತಂದರೆ ಅದೇ ಬೇಕು ಅಂತೇಳಿ ಆಟ ಮಾಡ್ತಿರ್ತಾಳೆ. ಆಡಿದ್ರೆ ಆಡುತ್ತೆ ಬಿಡು ಅಂತೇಳಿ ಕೊಟ್ಟಿದ್ದೀನಿ. ಇವಾಗ ಅವಳಿಗೆ ಮರೆಸ್ಬಿಟ್ಟು ಮೇಲೆ ಎತ್ತಿಟ್ರಾಯ್ತು ಅಂತೇಳ್ಬಿಟ್ಟು ಬಟ್ಟೆ ಎಲ್ಲ ವಾಶ್ ಆಗಿತ್ತು, ಅದನ್ನು ಕೂಡ ಒಣಗಾಕೋಣ ಅಂತೇಳಿ ಇಡ್ತಾಯಿದ್ದೀನಿ. ಹಸ್ಬೆಂಡ್ ಪ್ಯಾಂಟಲ್ಲಿ ಅಥವಾ ಅವ್ರ ಶರ್ಟಲ್ಲಿ ಎಷ್ಟೇ ಚೆಕ್ ಮಾಡೋಕ್ಕಿದ್ರು ಕೂಡ ಕೆಲವೊಂದು ಕಾಯಿನ್ ಉಳಿದ್ಬಿಡುತ್ತೆ, ಈ ಥರ ಸಿಕ್ಕಾಕೊಂಬಿಡುತ್ತೆ ವಾಷಿಂಗ್ ಮಿಷಿನಲ್ಲಿ. ನಾ ಇದನ್ನ ತೆಗೆಯೋದಕ್ಕೆ ಅಂತೇಳಿ ಈ ಥರ ಮುಳುಗಡ್ಡಿ ಅಂತ ಅಂತಾರೆ ನಮ್ಮ ಕಡೆಗೆ, ಅದನ್ನ ಯೂಸ್ ಮಾಡಿಬಿಟ್ಟು ತೆಗಿತೀನಿ. ಬಟ್ಟೆ ಒಣಗಾಕೋಣ ಅಂತೇಳಿ ಹೋಗ್ತಾಯಿದ್ದೆ. ಗೊಂಬೆ ಹಠ ಮಾಡ್ತಾಯಿದ್ಲು ಚಾಕ್ಲೇಟ್ ಬೇಕು ಅಂತೇಳ್ಬಿಟ್ಟು. ಮಧ್ಯಾಹ್ನದಿಂದ ಹಠ ಮಾಡ್ತಾಯಿದ್ಲು, ಕೊಟ್ಟಿಲ್ಲ ಚಾಕ್ಲೇಟ್. ಇವಾಗ ಒಂದೆರಡು ಕೊಡೋಣ ಅಂತೇಳಿ ಕೊಡ್ತಾಯಿದ್ದೀನಿ. ಈ ಥರ ಬಾಕ್ಸ್ ಫುಲ್ಲಾಗಿತ್ತು ಅಂತಂದಾಗ ಚಾಕ್ಲೇಟ್ ಬೇಕು ಅಂದರೆ ಹಠ ಮಾಡ್ತಿರ್ತಾಳೆ. ನಾನೇನು ಮಾಡ್ತೀನಿ, ಇದರಲ್ಲಿ ಫುಲ್ ತೆಗೆದ್ಬಿಟ್ಟು ಒಂದು ಕವರಿಗೆ ಹಾಕಿಟ್ಕೊತೀನಿ. ಲಾಸ್ಟಿಗೆ ಒಂದೆರಡು ಚಾಕ್ಲೇಟ್ ಬಿಡ್ತೀನಿ. ಮತ್ತೆ ಕೇಳಿದ್ಲು ಅಂತಂದರೆ ಎಲ್ಲ ಖಾಲಿ ಆಗಿದೆ, ನೀನೇ ತಿಂದ್ಬಿಟ್ಟಿದೀಯ ಅಂತೇಳಿ ಯಾಮರ್ಸ್ಬಿಡ್ತೀನಿ. ಮತ್ತೆ ಕೇಳೋದಿಲ್ಲ ಅವಳು. ಅದಕ್ಕೋಸ್ಕರ ಈ ಥರ ಚಾಕ್ಲೇಟ್ನ ಎತ್ತಿಟ್ಬಿಡ್ತೀನಿ, ಇಲ್ಲ ಅಂತಂದರೆ ಬೇರೆದಕ್ಕೆ ಶಿಫ್ಟ್ ಮಾಡಿಬಿಡ್ತೀನಿ. ನಾನು ಚಾಕ್ಲೇಟ್ ಕೊಟ್ಟಿದ್ದಕ್ಕೆ ಗುಡ್ ಗರ್ಲ್ ಮಮ್ಮಿ ಅಂತೇಳಿ ಕಾಂಪ್ಲಿಮೆಂಟ್ ಬೇರೆ ಕೊಟ್ಬಿಟ್ಲು ನನ್ನ ಮಗಳು.
ಮಮ್ಮಿ ಚಾಕ್ಲೇಟ್ ಕೊಡುತ್ತಲ್ಲ.
ಗೊಂಬೆಗೆ ಕತ್ತಲೆಲ್ಲ ಒಂಥರ ಶೆಕೆ ಬಕ್ಕೆ ಥರ ಆಗಿದೆ. ಸಂಜೆ ಹಾಸ್ಪಿಟ್ಲಿಗೆ ಹೋಗಬೇಕು. ಒಂದು ವೀಕಿಂದ ಆಯಿತು, ಅದೇ ಥರನೇ ಕಂಟಿನ್ಯೂ ಆಗ್ತಾಯಿದೆ ಅವಳಿಗೆ. ನೈಸಿಲ್ ಪೌಡ್ರ್ ಬರುತ್ತಲ್ಲ, ಅದನ್ನು ಕೂಡ ಹಾಕಿದ್ದೆ. ಹಾಕಿದಾಗ ಕೂಡ ಸ್ವಲ್ಪ ನವೆ ಕಡಿಮೆ ಆಗುತ್ತೆ, ಮತ್ತು ಜಾಸ್ತಿ ಆಗ್ತಾನೆ ಹೋಗ್ತಾಯಿದೆ. ಇವಾಗ ಕತ್ತತ್ರ ಇತ್ತು, ಇವಾಗ ಸ್ವಲ್ಪ ಕೆಳಗೂ ಬರ್ತಾಯಿದೆ, ಮತ್ತು ತಲೆ ಹತ್ರನೂ ಹೋಗ್ತಾಯಿದೆ. ಅದಕ್ಕೋಸ್ಕರ ಹಾಸ್ಪಿಟ್ಲಿಗೆ ಹೋಗೋಣ ಅಂತೇಳಿ ಹೋಗ್ತಾಯಿದ್ದೀನಿ. ಒಂದು 3 ಡೇಸಿಂದ ಹಾಸ್ಪಿಟ್ಲಿಗೆ ಹೋಗೋಣ ಅಂತಲೇ ಹೇಳ್ತಾಯಿದ್ರು. ಶೆಕೆ ಬಕ್ಕೆಗೆಲ್ಲ ಹಾಸ್ಪಿಟ್ಲಿಗೆ ಹೋಗ್ತಾರೆ ಅಂತ ಹೇಳ್ಬಿಟ್ಟು ನಾನು ನೈಸಿಲ್ ಪೌಡ್ರು ಇನ್ನೊಂದು ಲೋಷನ್ ಇತ್ತು, ಅದನ್ನೇ ಹಚ್ತಾ ಇದ್ದೆ. ಹಚ್ಚಿದಾಗ ಸ್ವಲ್ಪ ಕಡಿಮೆ ಆಗ್ತಾಯಿತ್ತು, ಮತ್ತು ಅದೇ ಥರನೇ ಸ್ವಲ್ಪ ಜಾಸ್ತಿನೇ ಆಗ್ತಾಯಿತ್ತು ಗುಳ್ಳೆಗಳೆಲ್ಲ. ಅದಕ್ಕೋಸ್ಕರ ಇವಾಗ ಹಾಸ್ಪಿಟ್ಲಿಗೆ ಬಂದಿದ್ದೀವಿ. ನಾನು ಇಲ್ಲಿ ಸೆಕೆಂಡ್ ಟೈಮ್ ಬರ್ತಾ ಇರೋದು ಈ ಹಾಸ್ಪಿಟ್ಲಿಗೆ. ತುಂಬ ಚೆನ್ನಾಗಿ ನೋಡ್ತಾರೆ ಡಾಕ್ಟ್ರು ಕೂಡ, ತುಂಬ ಪೇಷೆಂಟ್ಗಳು ಇರ್ತಾರೆ. ಹೋದ ತಕ್ಷಣ ನಮಗೆ ಚೀಟಿ ಕೂಡ ಆಯಿತು, ಬೇಗ ತೋರಿಸ್ಕೊಂಡು ಮನೆಗೆ ಬಂದ್ವಿ. ಕತ್ತು ಸುತ್ತ ಆಗಿರೋಂಥ ಗುಳ್ಳೆಗಳನ್ನ ತೋರಿಸ್ತೀನಿ, ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ, ತುಂಬಾ ಗುಳ್ಳೆಗಳಾಗಿತ್ತು. 2 ಕ್ರೀಮ್ ಕೊಟ್ಟಿದ್ರು ಅಪ್ಲೈ ಮಾಡೋದಕ್ಕೆ, ಒಂದು ನೈಟ್ ಅಪ್ಲೈ ಮಾಡೋದು ಮತ್ತು ಒಂದು ಡೇ ಅಪ್ಲೈ ಮಾಡಿಕೊಟ್ಟಿದ್ರು. ಹಚ್ಚಿ ಒಂದು 2 ಡೇಸ್ಗೆ ಫುಲ್ ಕ್ಲಿಯರ್ ಆಗಿಬಿಟ್ಟಿತ್ತು ಗುಳ್ಳೆಗಳೆಲ್ಲ. ತುಂಬಾ ಚೆನ್ನಾಗಿ ನೋಡ್ತಾರೆ ಡಾಕ್ಟ್ರು ಕೂಡ. ಬರುವಾಗ ಗೊಂಬೆಗೆ ಬಬಲ್ಸ್ ತೊಗೊಂಬಂದಿದ್ವಿ. ಅವಳಂದ್ರೂ ತುಂಬಾ ಇಷ್ಟಪಟ್ಟು ಆಟ ಆಡ್ತಾಳೆ ಇದನ್ನ. ಯಾವಾಗಲೂ ಆಲ್ ಟೈಮ್ ಫೇವ್ರೇಟ್ ಅಂದರೆ ಇದು ಒಂದೇ ಅವಳಿಗೆ. ಯಾವ ಟಾಯ್ಸು ಬೇಡ ಇದ್ರ ಮುಂದೆ, ಅಷ್ಟು ಚೆನ್ನಾಗಿ ಆಟ ಆಡ್ತಾಳೆ. ಬಟ್ ಏನಂತಾರೆ, ಕೊಡಿಸಿ ನಾವೇ ಅದನ್ನ ಊಬಬೇಕು, ಅದೇ ಒಂದು ತಲೆ ಬಿಸಿ ಅವಳಿಗೆ. ಏನಂತಾರೆ, ಬಬಲ್ಸ್ ಹೊಡೆಯೋದೇ ಒಂದು ಆಟ ಆಗಿಬಿಟ್ಟಿದೆ ಅವಳಿಗೆ. ಅದನ್ನ ಊದ್ತಾ ಊದ್ತಾ ತಲೆನೇ ಫುಲ್ ಸುತ್ತಿದಂಗೆ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟೆ. ಹಸ್ಬೆಂಡ್ ಕೂಡ ಬಂದರು ಅಷ್ಟೊತ್ತಿಗೆ, ಅವ್ರ ಕೈಯಲ್ಲಿ ಸ್ವಲ್ಪ ಕೊಟ್ಬಿಟ್ಟು ಆಟ ಆಡಿಸ್ತಾ ಇದ್ದೆ ನಾನು ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು. ಇವತ್ತು ಸಿಂಪಲ್ಲಾಗಿ ಏನಾರ ಸ್ವಲ್ಪ ಲೈಟಾಗಿ ಅನ್ನ ಸಾಂಬಾರು ಏನಾರು ಮಾಡಿರಾಯ್ತು ಅಂತ ಹೇಳ್ಬಿಟ್ಟು ಆಟ ಆಡಿಸ್ತಾ ಇದ್ದೀನಿ. ಇಲ್ಲಿಗೆ ಈ ನನ್ನ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂದರೆ ಗೊತ್ತಲ್ಲ, ಹೇಗಿದೆ ಅಂತೇಳಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ನೆಕ್ಸ್ಟ್ ವ್ಲಾಗ್ಸ್ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ನೀವು ನನ್ನ ವ್ಲಾಗ್ ನೋಡೋದ್ರಲ್ಲಿ ಮೊದಲನೇದಾಗಿರ್ತೀರ. ನನ್ನ ವ್ಲಾಗ್ನ ನೋಡ್ತೀರಾ ಬಟ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿತೀರಾ. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಸಪೋರ್ಟ್ ನನಗೆ ಮೋಟಿವೇಶನ್ ನೀಡುತ್ತೆ. ಪ್ಲೀಸ್ ನನಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹೇಗಿದೆ ಅಂತೇಳಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇಲ್ಲಿಗೆ ಈ ನನ್ನ ಪುಟಾಣಿ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಸಿಗೋಣ ಮತ್ತೆ ಹೊಸ ವ್ಲಾಗಲ್ಲಿ. ತನಕ ವ್ಲಾಗ್ಸ್ ನೋಡ್ತಾರೆ, ನನಗೆ ಸಪೋರ್ಟ್ ಮಾಡ್ತಾರೆ. Keep watching, stay tuned, bye bye.